ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕ ವತಿಯಿಂದ ಒಂದು ಜಾಥಾ ಹಮ್ಮಿಕೊಳ್ಳಲಾಗಿದೆ. ಈ ಜಾಥಾ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ನ್ಯಾಯಪೂರ್ಣ ಅಭಿವೃದ್ಧಿಗಾಗಿ ಕಲ್ಯಾಣ ಕರ್ನಾಟಕ ಏನು ಪ್ರದೇಶ ಇದೆಯಲ್ಲ, ಇದರಲ್ಲಿ ಬಳ್ಳಾರಿಯಿಂದ 6ನೇ ತಾರೀಕು ಬಳ್ಳಾರಿ ಬಿಟ್ಟಿದೆ. ಅದು 13ನೇ ತಾರೀಕು ಕಲಬುರಗಿ ಸೇರ್ತಾ ಇದೆ. ಆ ಜಾಥಾ ಉದ್ದೇಶ ಏನಂದ್ರೆ ನ್ಯಾಯಪೂರ್ಣ ಹಕ್ಕಿಗಾಗಿ ಇದು ಜಾಥಾ ಇದೆ. ಜನರಿಗೆ ಸೌಲಭ್ಯ ಮುಟ್ತಾ ಇಲ್ಲ. ಜನರಿಗೆ ಏನ್ ಡೆವಲಪ್ಮೆಂಟ್ ಏನ್ ಹೇಳಿದಾರಲ್ಲ ಸರ್ಕಾರ, ಪ್ರತಿ ವರ್ಷ 5,000 ಕೋಟಿ ಏನ್ ಹಣ ಬಿಡುಗಡೆ ಆಗ್ತಾ ಇದೆ, ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ನಮ್ಮ ಬೇಡಿಕೆ ಅದೇ ಇದೆ. ನೀವು ರೈತರ ಪರ ಹೇಳ್ತಾರ, ರೈತರಿಗೆ ಸೌಲಭ್ಯ ಇಲ್ಲ. ಕಾರ್ಮಿಕರು ಪರ ಅಂತ ಹೇಳ್ತಾರ, ಅವ್ರಿಗೂ ಸೌಲಭ್ಯ ಇಲ್ಲ. ಹೆಲ್ತ್ ಸೆಕ್ಟರ್ ಅಂತ ಹೇಳ್ತಾರ, ಅದರಲ್ಲಿ ಸೌಲಭ್ಯ ಇಲ್ಲ. ಮತ್ತೆ ಎಜುಕೇಶನ್ ಸೆಕ್ಟರ್ ಅಲ್ಲಿ ಅದರಲ್ಲಿ ಸೌಲಭ್ಯ ಇಲ್ಲ. ಕ್ಲಾಸ್ ರೂಮ್ಸ್ ಹಂಗಿದೆ, ಎಲ್ಲ ಸ್ಕೂಲ್ ಕಾಲೇಜಸ್ ಬಿಲ್ಡಿಂಗ್ಸ್ ಹಂಗಿದೆ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ರೋಡ್ ಸರಿ ಇಲ್ಲ. ಎಲ್ಲಿ ಕಡೆ ನೋಡಿದ್ರೆ ಅಲ್ಲಿ ಕಡೆ ಗುಂಡಿಗಳು ಎಲ್ಲ. ಈ ಪ್ರದೇಶ ಏನಿದೆಯಲ್ಲ, 371 ಬಂದ ಮೇಲೆ ಡೆವಲಪ್ಮೆಂಟ್ ಆಗ್ಬೇಕು. 5,000 ಕೋಟಿ ಎಲ್ಲಿ ಹೋಗ್ತಾ ಇದೆ? ಆ ಹಣ ಎಲ್ಲಿ ಹೋಗ್ತಾ ಇದೆ? ನಮ್ಮ ಇದು ಡಿಮ್ಯಾಂಡ್ಸ್ ಏನಿದೆ ಡೆವಲಪ್ಮೆಂಟ್ಗೋಸ್ಕರ, ಇದು ಇದೆಯಲ್ಲ, 5,000 ಕೋಟಿ ಅಲ್ಲಿ ಅದು ಎಲ್ಲಿ ಹೋಗ್ತಾ ಇದೆ ಹಣ? ನಾವು ಅದರಲ್ಲಿ ನಾವು 13ನೇ ತಾರೀಕು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕಡೆಯಿಂದ ಒಂದು ಜಾಥಾ, ಅದು ಇದಕ್ಕೆ KKRDB ಎದುರುಗಡೆ ನಾವು ಒಂದು 12 ಗಂಟೆಗೆ ಧರಣಿ ಇಡ್ತಾ ಇದ್ವಿ. ಅಲ್ಲಿ ನಮ್ಮ ಬೇಡಿಕೆಗಳೆಲ್ಲ ಸರ್ಕಾರ ಮುಂದೆ ಇಟ್ಟು ಒಂದು ಮೆಮೊರಂಡಮ್ ಸಬ್ಮಿಟ್ ಮಾಡ್ತೇವೆ. ತಾವೆಲ್ಲರಿಗೆ ಇನ್ವೈಟ್ ಮಾಡ್ತಾ ಇದೀವಿ. ಅದು ಬಂದು ಆ ಧರಣಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ನ್ಯಾಯಪೂರ್ಣ ಅಭಿವೃದ್ಧಿಗಾಗಿ ಏನ್ ಜಾಥಾ ತೆಗಿತಾ ಇದೆಯಲ್ಲ, ಅದಕ್ಕೆ ಬೆಂಬಲ ಕೊಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. 13ನೇ ತಾರೀಕು 12 ಗಂಟೆಗೆ ಈ ಜಾಥಾ ಬಂದು KKRDB ಎದುರುಗಡೆ 12 ಗಂಟೆಗೆ ಅಲ್ಲಿ ಧರಣಿ ಸತ್ಯಾಗ್ರಹ ಮುಖಾಂತರ ನಾವು ಅಲ್ಲಿ ಒಂದು ಜಾಥಾ ಒಂದು ಹಮ್ಮಿಕೊಳ್ಳಲಾಗಿದೆ. ನನ್ನ ಹೆಸರು ಮುಬೀನ್ ಅಹಮದ್, ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಕಾರ್ಯದರ್ಶಿ.